ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, Congress ಶಾಸಕಾಂಗ ಸಭೆ ನಡೆಯಲಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಯಾವೆಲ್ಲ ವಿಷಯಗಳ ಬಗ್ಗೆ ಚರ್ಚೆ ನಡೆಯುವ ಸಾಧ್ಯತೆಗಳಿವೆ?
ನಂದಿನಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದ್ ರೀತಿ ಒಂದು ಕ್ರೂಷಿಯಲ್ ಪೀರಿಯಡ್ ನಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರ ವಿರುದ್ಧ ಈಗ ಬಿಜೆಪಿ ಮುಗಿಬಿದ್ದಿದೆ. ರಾಜ್ಯಾದ್ಯಂತ ಪ್ರತಿಭಟನೆ ನಡೀತಾ ಇದೆ ಅವರ ವಿರುದ್ಧ. ಜಿಲ್ಲಾ ಕೇಂದ್ರ, ತಾಲೂಕು ಕೇಂದ್ರಗಳಲ್ಲೂ ಸಹ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ. ಇದಕ್ಕೆ ಕಾಂಗ್ರೆಸ್ ಪ್ರತಿತಂತ್ರ ರೂಪಿಸಬೇಕಾಗಿದೆ. ಸಿದ್ದರಾಮಯ್ಯ ಅವರ ಪರವಾಗಿ ನಿಲ್ಲಬೇಕಾದಂತ ಒಂದು ಅತ್ಯಂತ ಅನಿವಾರ್ಯ ಸಂದರ್ಭ ಬಂದಿದೆ ಈಗ. ಹಾಗಾಗಿ ಕಾಂಗ್ರೆಸ್ ಪಕ್ಷ ತನ್ನ ಒಗ್ಗಟ್ಟನ್ನ ತೋರಿಸಬೇಕಾಗಿದೆ. ಮೂಡ ಏನು ಹಗರಣ ಅಂತ ಹೇಳ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಏನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ, ಇದು ಅಸಂವಿಧಾನಿಕ ಅಂತ ಹೇಳಿ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಅವರ ಜೊತೆಗೆ ಮತ್ತು ಕಾಂಗ್ರೆಸ್ ಸರ್ಕಾರದ ಜೊತೆಗೆ ನಾವೆಲ್ಲ ಇದೇವಿ ಅಂತ ಒಗ್ಗಟ್ಟಾಗಿದ್ದೀವಿ ಅನ್ನುವಂಥ ಸಂದೇಶವನ್ನು ಸಹ ಕೊಡಬೇಕಾಗಿದೆ. ಇದನ್ನ ಬಹಿರಂಗವಾಗಿ DK Shivakumar ಅವರು ಹಲವು ಸಭೆಗಳಲ್ಲಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡುವಂತ ಸಂದರ್ಭ ಇಲ್ಲ ಅಂತೇಳಿ. ಈಗ ಅದನ್ನ ಒಂದು ಒಗ್ಗಟ್ಟನ್ನ ಎಕ್ಸ್ಪ್ರೆಸ್ ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ Congress ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆಯಲಾಗಿದೆ. ಸಂಜೆ ಶಾಸಕಾಂಗ ಪಕ್ಷದ ಸಭೆ ನಡೆಯುತ್ತೆ. ಈ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಬಹಳ ಮುಖ್ಯವಾಗಿ ಇದೊಂದೇ ಧ್ವನಿ ಬರೋದು ಅಂತ ಗೊತ್ತಾಗ ಅನಿಸುತ್ತೆ. ಯಾಕಂದ್ರೆ ಸಿದ್ದರಾಮಯ್ಯ ಅವ್ರ ಜೊತೆಗೆ ನಾವು ಇದೇವಿ ಅಂತೇಳಿ ಇಡೀ ಕಾಂಗ್ರೆಸ್ನ ಎಲ್ಲಾ ಶಾಸಕರು ಅವ್ರ ಜೊತೆಗೆ ನಿಲ್ತಾರೆ. ಈಗ ಎಲ್ಲಾ ಶಾಸಕರು ಭಾಗವಹಿಸಲೇಬೇಕು ಅಂತೇಳಿ ಕಡ್ಡಾಯವಾದ ಸೂಚನೆಯನ್ನು ಕೊಡಲಾಗಿದೆ. ಮತ್ತು ಬಹಳ ಮುಖ್ಯವಾಗಿ ಇದೊಂದು ಚುನಾಯಿತ ಸರ್ಕಾರ ಮತ್ತೆ ಕರ್ನಾಟಕದಲ್ಲಿ ಬಹುಮತ ಇರತಕ್ಕಂತ ಸರ್ಕಾರ, ಈ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂತ ಪ್ರಯತ್ನವನ್ನ ರಾಜ್ಯಪಾಲರು ಮಾಡ್ತಾ ಇರೋದು ಸರಿಯಲ್ಲ ಅನ್ನುವಂತ ಸಂದೇಶವನ್ನು ಸಹ ಕಾಂಗ್ರೆಸ್ ಈ ಶಾಸಕಾಂಗ ಪಕ್ಷದ ಸಭೆಯ ಮೂಲಕ ಕೊಡುವ ಪ್ರಯತ್ನವಂತೂ ಖಂಡಿತವಾಗಿ ಮಾಡುತ್ತೆ. ಯಾಕಂದ್ರೆ ಬಹುಮತ ಇರತಕ್ಕಂತ ಸರ್ಕಾರಗಳನ್ನ ಈ ರೀತಿ ಅಸ್ಥಿರ ಮಾಡಿದಂತ ಹಲವು ಉದಾಹರಣೆಗಳಿದ್ದಾವೆ. ಅದನ್ನ ಈಗ ಕಾಂಗ್ರೆಸ್ ಕರ್ನಾಟಕದಲ್ಲೂ ಸಹ ಕಾಂಗ್ರೆಸ್ ಪಕ್ಷವನ್ನ, ಸರ್ಕಾರವನ್ನ ಅಸ್ಥಿರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿ ಏನು ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಆರೋಪ ಮಾಡ್ತಾ ಇದೆ. ಅದಕ್ಕೆ ಬಿಜೆಪಿಯ ತಂತ್ರಕ್ಕೆ ಸರಿಯಾದ ಪ್ರತಿತಂತ್ರವನ್ನು ಹೂಡ್ಲಿಕ್ಕಾಗಿ ಈಗ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆಯಲಿದೆ. ಸಿದ್ದರಾಮಯ್ಯ ಜೊತೆಗೆ ನಿಲ್ತೇವೆ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಏನು ಅಧಿವೇಶನ ಅಥವಾ ತುರ್ತು ಅಧಿವೇಶನ ಏನಾದ್ರೂ ಬಂದು ಆ ಅಧಿವೇಶನದಲ್ಲಿ ವಿಶ್ವಾಸ ಮತವನ್ನು ಕೇಳಿದ್ರು ಸಹ ಆಶ್ಚರ್ಯ ಇಲ್ಲ. ಸಿದ್ದರಾಮಯ್ಯ ವಿಶ್ವಾಸ ಮತವನ್ನ ಯಾಚಿಸಿದ್ರು ಆಶ್ಚರ್ಯ ಪಡ್ಬೇಕಾಗಿಲ್ಲ, ಆ ಚರ್ಚೆಯನ್ನು ಮಾಡಿದ್ರು ಸಹ ಆಶ್ಚರ್ಯ ಪಡ್ಬೇಕಾಗಿಲ್ಲ. ಯಾಕಂದ್ರೆ ಒಂದು ಸಾರಿ ವಿಶ್ವಾಸ ಮತವನ್ನ ಯಾಚನೆ ಮಾಡಿದ್ರೆ ಮುಂದಿನ 6 ತಿಂಗಳವರೆಗೂ ಸಹ ಅವರ ವಿರುದ್ಧ, ಆ ಮುಖ್ಯಮಂತ್ರಿಯ ವಿರುದ್ಧ ಮತ್ತೆ ಯಾರು ಸಹ ಅವಿಶ್ವಾಸ ಮಂಡನೆಯನ್ನ ಮಾಡೋ ಹಾಗಿಲ್ಲ. ಅಂತ ಒಂದು ಪ್ರಯತ್ನವೂ ಸಹ ಆಗೋದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಶಾಸಕಾಂಗ ಪಕ್ಷದ ಸಭೆಯ ಮೇಲೆ, ಅಲ್ಲಿ ನಡೀತಕ್ಕಂಥ ಚರ್ಚೆಗಳ ಮೇಲೆ ಎಲ್ಲರ ಕಣ್ಣು ಇದೆ, ಎಲ್ಲರ ಕುತೂಹಲ ಇದೆ ನಂದಿನಿ.
ಹಾಗೆಯೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ಎಲ್ಲ ಶಾಸಕರ ಬೆಂಬಲ ಸಿಗುತ್ತಾ? ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಏನಾದ್ರೂ ನಡಿಬಹುದಾ?
ಇಲ್ಲ, ಎಲ್ಲ ಈ ಸಂದರ್ಭದಲ್ಲಿ ನಾಯಕತ್ವದ ಬದಲಾವಣೆಯ ಪ್ರಸ್ತಾಪವನ್ನ ಕಾಂಗ್ರೆಸ್ ಮಾಡೋದಿಲ್ಲ. ಯಾಕೆಂದ್ರೆ ಈಗ ನಾಯಕತ್ವದ ಬದಲಾವಣೆಯ ಬಗ್ಗೆ ಚರ್ಚೆ ಏನಾದ್ರು ಮಾಡಿದ್ರೆ, ಶುರು ಮಾಡಿದ್ರೆ ಅದು ಕಾಂಗ್ರೆಸ್ಗೆ ಅದು ನೆಗೆಟಿವ್ ಆಗುತ್ತೆ, ಮುಖಭಂಗ ಆಗುತ್ತೆ. ಈ ಕಾರಣಕ್ಕಾಗಿ ಕಾಂಗ್ರೆಸ್ ಪಕ್ಷದ, ಕಾಂಗ್ರೆಸ್ ಸರ್ಕಾರದ ಒಬ್ಬ ಮುಖ್ಯಮಂತ್ರಿ ಆರೋಪವನ್ನು ಎದುರಿಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಆ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಏನಾದ್ರೂ ಶುರು ಆಯ್ತು ಅಂತಂದ್ರೆ ಅವಾಗ ಪಕ್ಷದಲ್ಲಿ ಒಗ್ಗಟ್ಟಿಲ್ಲ ಅಥವಾ ಇದಕ್ಕಾಗಿನೇ ಅವರು ಕಾಯ್ತಾ ಇದ್ರ, ಇಂಥ ಸಂದರ್ಭಕ್ಕಾಗಿನೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೆಳಗಿಳಿಬೇಕು ಅಂತ ಹೇಳ್ತಿದ್ರು, ಕಾಯ್ತಾ ಇದ್ರ ಅಂತಕ್ಕಂಥ ಒಂದು ಚರ್ಚೆ ಶುರುವಾಗುತ್ತೆ. ಮತ್ತು ಅದು ಪಕ್ಷದೊಳಗಿನ ಭಿನ್ನ ಮತ ಅಂತ ಪ್ರೊಜೆಕ್ಟ್ ಆಗುತ್ತೆ. ಆಗ್ಬೋದು, ಸಿದ್ದರಾಮಯ್ಯ ಅವ್ರು ಶಾಶ್ವತವಾಗಿರ್ತಾರೆ ಅಂತ ಏನಲ್ಲ, ಅವ್ರು ಹೇಗ್ ಮಾತುಕತೆ ಆಗಿದೆಯೋ ಆ ತರ ಅವ್ರ ಮುಂದಿನ 5 ವರ್ಷಗಳ ಕಾಲ ಕಾಂಗ್ರೆಸ್ ಸರ್ಕಾರ ನಡೆಯುತ್ತೆ. ಆದ್ರೆ ಈ ಸಂದರ್ಭದಲ್ಲಿ ಅವ್ರನ್ನ ಬದಲಾಯಿಸೋದಿದೆಯಲ್ಲ, ಅದು ಕೇಂದ್ರದ ಒತ್ತಡಕ್ಕೆ ಮತ್ತೆ ಬಿಜೆಪಿ ಒತ್ತಡಕ್ಕೆ ಮಣಿದಂತಾಗುತ್ತೆ. ಹಾಗಾಗಿ ಸಿದ್ದರಾಮಯ್ಯ ಅವ್ರನ್ನ ಬದಲಿಸುವಂತ ತೀರ್ಮಾನಗಳನ್ನಾಗ್ಲಿ ಚರ್ಚೆಯನ್ನಾಗ್ಲಿ ಇಂದಿನ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನಡೆಸೋದು ಆ ಸಾಧ್ಯತೆ ಇಲ್ಲ. ಆದ್ರೆ ಸಿದ್ದರಾಮಯ್ಯನ ಜೊತೆಗೆ ನಿಲ್ತೇವೆ ಅನ್ನುವಂತ ತೀರ್ಮಾನವನ್ನು, ಒಕ್ಕರಲ್ ತೀರ್ಮಾನವನ್ನು ತೆಗೆದುಕೊಳ್ತಕ್ಕಂಥ ಸಾಧ್ಯತೆ ಖಂಡಿತವಾಗ್ಲೂ ಇದೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಬದಲಾವಣೆ, ನಾಯಕತ್ವದ ಬದಲಾವಣೆ ಚರ್ಚೆಯನ್ನ ಕಾಂಗ್ರೆಸ್ ಪಕ್ಷವೇ ಹುಟ್ಟು ಹಾಕಿ ಬಿಜೆಪಿಗೆ ಒಂದು ಅವರಿಗೆ ಬೆಳ್ಳಿಯ ತಟ್ಟೆಯಲ್ಲಿ ಇಟ್ಟು ಅವರಿಗೆ ಬೇಕಾದಂತ ವಸ್ತುಗಳನ್ನ ಕೊಡುವಂತ ತಪ್ಪನ್ನ, ತನ್ನ ಕಾಲ ಮೇಲೆ ತಾನೇ ಕಲ್ಲು ಹಾಕುವಂತ ತಪ್ಪನ್ನ ಕಾಂಗ್ರೆಸ್ ಮಾಡ್ಲಿಕ್ಕಿಲ್ಲ ಅಂತಕ್ಕಂಥ ನಿರೀಕ್ಷೆ ಇದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.